ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಅಜಿತ್ ಪವಾರ್ ಅವರಿಗೆ ಶ್ರದ್ಧಾಂಜಲಿ. ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಅಜಿತ್ ಪವಾರ್ ದಾದಾ ಅವರು ತಮ್ಮ ಸ್ವಂತ ಕ್ಷೇತ್ರ ಬಾರಾಮತಿಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯ ಪ್ರಚಾರಕ್ಕೆ ಹೋಗುವ ಸಂದರ್ಭದಲ್ಲಿ ಅಜಿತ್ ಪವಾರ್ ಅವರು ಮೃತಪಟ್ಟಿದ್ದು, ನಾವೆಲ್ಲರೂ ಅವರನ್ನು ಅಗಲಿ ತುಂಬಾ ನೋವಾಗುತ್ತಿದ್ದು, ಮರೆಯಲಾಗದ ನಷ್ಟವನ್ನು ಅನುಭವಿಸುವಂತಾಗಿದೆ. ದೇವರು ಅವರ ನಷ್ಟದ ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಅವರ ಕುಟುಂಬಕ್ಕೂ ಹಾಗೂ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ಮತ್ತು ಸದಸ್ಯರಿಗೂ ಕೊಡಲಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಪ್ರಭಾ ಶೆಟ್ಟಿ ರಾಜ್ಯ ಉಪಾಧ್ಯಕ್ಷೆ, ನಾಗರಾಜ್ ರೆಡ್ಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಈರಣ್ಣ ಹಿಲ್ಲಿ ಸಾವ್ಕಾರ್ ಪ್ರಚಾರ ಸಮಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ರಾಜ್ಯ ಆಡಳಿತ ಪ್ರಧಾನ ಕಾರ್ಯದರ್ಶಿ, ಪೂರ್ಣಿಮಾ ರಾಜ್ಯ ಕಾರ್ಯದರ್ಶಿ, ಸಂದೀಪ್ ನಾಯಕ್ ರಾಜ್ಯ ಸಾಮಾಜಿಕ ಮಾಧ್ಯಮ ಅಧ್ಯಕ್ಷ, ಸುನಿಲ್ ಇನಾಮದಾರ್ ರಾಜ್ಯ ಸಾಮಾಜಿಕ ಮಾಧ್ಯಮ ಕಾರ್ಯದರ್ಶಿ, ಶ್ರೀಧರ್ ಸಿ ಎನ್ವೈಸಿ ರಾಜ್ಯ ಕಾರ್ಯದರ್ಶಿ ಇವರುಗಳು ಸಂತಾಪನಾ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಪ್ರಭಾ ಶೆಟ್ಟಿ, ಕರ್ನಾಟಕದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಾರ್ಟಿಯ ಉಪಾಧ್ಯಕ್ಷನಾಗಿ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಗೆ ಇವತ್ತು ದುಃಖ ತಡೆಯೋಕ್ಕಾಗ್ತಿಲ್ಲ. ಕಾರಣಾಂತರದಿಂದ ನಮಗೆ ಇಷ್ಟು ಬೇಗ ನಾವು ಅಜಿತ್ ಪವಾರ್ ಅವ್ರನ್ನ ಕಳ್ಕೊತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರವರು ನಾವು ಕಳ್ಕೊಂಡಿದ್ದು ನಮಗೆ ತುಂಬ ದುಃಖ ಆಗಿದೆ. ಹೇಳೋಕ್ಕಾಗಲ್ಲ ಎಷ್ಟು ದುಃಖ ಆಗಿದೆ ಅಂತ ಹೇಳಿ. ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಒಳ್ಳೆ ಧೀರ ಹಾಗೂ ಉನ್ನತ ರಾಜಕಾರಣಿ ಅಂತ ಹೆಸರು ತಗೊಂಡಿದ್ರು ಅವರು. ಎಷ್ಟು ಬಾರಿ ಅವ್ರು ಗೆದ್ದರು ಅಂದರೆ ಅದರಲ್ಲೇ ಗೊತ್ತಾಗುತ್ತೆ ಅವರು ಎಷ್ಟು ಅವರು ನಿಷ್ಠಾವಂತರು ಅಂತ ಗೊತ್ತಾಗತ್ತೆ. ಆ ನಿಷ್ಠಾವಂತಿಕೆಯಲ್ಲಿ ಅವರು ಇಷ್ಟು ಬಾರಿ ಗೆದ್ದಿದ್ದಾರೆ. ಜನನ ಗಳಿಸೋದು ತುಂಬ ಕಷ್ಟ. ಒಂದು ಸಾರಿ ಎಮ್ ಎಲ್ ಎನೋ ಎಂ ಪಿನೋ ಆಗಿಬಿಟ್ರೆ ಇನ್ನೊಂದು ಸಾರಿ ಜನ ನೋಡಿರ್ತಾರೆ ಅವ್ರು ಎಂಥ ಕೆಲಸ ಮಾಡಿರ್ತಾರೆ ಮಾಡಿರಲ್ಲ ಅಂತ ಹೇಳಿ. ಮತ್ತೆ ಅವ್ರು ಎಮ್ ಎಲ್ ಎ ಆಗೋದು ತುಂಬ ಕಷ್ಟ. ಸತತವಾಗಿ ಆರು ಸಾರಿ ಅವರು ಡಿ ಸಿ ಎಮ್ ಆಗಿದ್ದಾರೆ, ಎಮ್ ಎಲ್ ಎ ಆಗಿ ಎಂಟು ಸಾರಿ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಉನ್ನತ ರಾಜಕಾರಣಿ ಅಂತ ಎಲ್ಲರಿಗೂ ಗೊತ್ತಾಗತ್ತೆ. ನಾವು ಆ ಪಕ್ಷದಲ್ಲಿದ್ದೀವಿ ಅಂತ ನಮಗೊಂದು ಹೆಮ್ಮೆ ಇದೆ. ಆದರೆ ನಾವು ನಮ್ಮ ಲೀಡರ್ನ ಕಳ್ಕೊಂಡಿದ್ದೀವಿ ಅಂತ ಹೇಳಿ ತುಂಬ ದುಃಖವಾಗಿದ್ದೀವಿ. ಈ ಅಕಾಲ ಮರಣ ನ್ಯಾಯ ನ್ಯಾಯ ಅಲ್ಲ, ಇದು ಅನ್ಯಾಯವಾಗಿದೆ ನಮಗೆಲ್ಲ. ನಾವು ಈ ದುಃಖವನ್ನು ತಡೆಯೋದಕ್ಕೆ ಅವ್ರ ಕುಟುಂಬದವ್ರಿಗೆ, ನಮಗೆ ಎಷ್ಟು ದುಃಖ ಆಗಿದೆ, ಅವ್ರ ಕುಟುಂಬದವ್ರಿಗೆ ಇನ್ನೆಷ್ಟು ದುಃಖ ಆಗಿರಬೇಕು ಅಂತ ಅದನ್ನು ಊಹಿಸೋಕ್ಕೂ ಆಗೋದಿಲ್ಲ. ಅವ್ರ ಕುಟುಂಬದವರಿಗೆ ಹಾಗೂ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳಿಗೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ದೇವರು ಕೊಡಲಿ ಅಂತ ಹೇಳಿ ಬೇಡ್ಕೋತಾ ಇದ್ದೀನಿ.
Nagaraj V Reddy, N C P general general state general secretary. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ ಒಂದು ಅಭ್ಯಾಸ ಇರುತ್ತೆ, ಮೊಬೈಲ್ ನೋಡು ಮೊಬೈಲ್ ತೊಗೊಂಡು ಟೈಮ್ ನೋಡೋದಾಗಲಿ ಅಥವಾ ವಾಲ್ಪೇಪರ್ ನೋಡೋದಾಗಲಿ, ಮೆಸೇಜಸ್ ನೋಡೋದಾಗಲಿ. ಮೊಬೈಲ್ ಕೈ ಆಗ್ತಿದ್ದಂಗೆ ನಾವೊಂದು ಕಹಿ ಘಟನೆಯನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಜಿತ್ ಪವಾರ್ ದಾದಾವರ ಒಂದು ವಿಮಾನ ಅಪಘಾತದಲ್ಲಿ ಸಾವಿಗೀಡಾಗಿರ್ತಕ್ಕಂಥದ್ದೊಂದು ಸುದ್ದಿಯನ್ನು ಕೇಳಿ ನಮಗೆ ಏನು ಮಾಡಬೇಕು ಅನ್ನೋದು ತೋಚದಾಗೋಯ್ತು ಒಂದು ಕ್ಷಣ ಆ ಟೈಮಲ್ಲಿ. ಸೊ ಅವರೀಗ ಸಾವಿರದ ಒಂಬೈನೂರ ತೊಂಬತ್ತಿಂದ ಹಿಡಿದು ಇಲ್ಲೇವರೆಗೂ ಸಹ ಅವರು ಬಾರಾಮತಿಯಲ್ಲಿ ಪ್ರತಿ ಸಾರಿನೂ ಅವರೇ ಆ ವಿಜಯವನ್ನು ಸಾಧಿಸಿಕೊಂಡು ಸುಮಾರು ಅಭಿವೃದ್ಧಿ ಕಾರ್ಯಗಳ ಕೆಲಸಗಳನ್ನು ಬಾರಾಮತಿನಲ್ಲಿ ಮಾಡಿದ್ದಾರೆ. ಸೊ ಬಾರಾಮತಿ ಜನ ಸಮೇತ ಅವರಿಗೆ ಅದೇ ರೀತಿಯಾಗಿ ಅವ್ರಿಗೆ ಒಂದು ಮುನ್ನಡೆಯನ್ನು ಕೊಟ್ಟು ಇದು ಮಾ ಒಂದು ಗೆಲುವನ್ನು ಸಾಧಿಸಿಕೊಟ್ಟಿದ್ದಾರೆ. ಅವರು ಎಲ್ಲ ರೀತಿಯಲ್ಲೂ ಪ್ರತಿ ಇದುವರೆಗೂ ದೇಶ ಕಂಡಂಥ ಪ್ರ ಇದರಲ್ಲಿ ಆರು ಸಾರಿ ಅವರು ಉಪಮುಖ್ಯಮಂತ್ರಿಗಳಾಗಿ ಮಹಾರಾಷ್ಟ್ರದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ಅವರು ಇಂಧನ ಖಾತೆ, ಅಭಿವೃದ್ಧಿ, ನಗರಾಭಿವೃದ್ಧಿ ಎಲ್ಲ ಖಾತೆಗಳಲ್ಲಿ ಏನೇನು ಕೆಲಸ ಮಾಡಿದಾರೋ ಅವರು ಅತ್ಯುನ್ನತವಾಗಿ ಅವರ ಕೆಲಸಗಳನ್ನು ಇದು ಮಾಡಿದ್ದಾರೆ. ಅವರ ಒಂದು ದುಃಖದ ಸಂಗತಿಯನ್ನು ಅವರ ಕುಟುಂಬಕ್ಕೂ ಮತ್ತು ನಮ್ಮ ಎನ್ ಸಿ ಪಿಯ ರಾಷ್ಟ್ರೀಯ ನಮ್ಮ ಭಾರತ ದೇಶಾದ್ಯಂತ ಎಲ್ಲ ಎನ್ ಸಿ ಪಿ ಸದಸ್ಯರುಗಳಿಗೂ ಅಥವಾ ಮುಖಂಡರುಗಳಿಗೂ ಆ ದುಃಖವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಾನು ಈರಣ್ಣ ಎಸ್ ಹಿಳಿ ಸಾವ್ಕಾರ್ ಅಂತ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಕರ್ನಾಟಕ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷನಾಗಿದ್ದು ಹಾಗೂ ಸ್ಟೇಟ್ ವಕ್ತಾರನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮಹಾರಾಷ್ಟ್ರದ ಡೆಪ್ಟಿ ಚೀಫ್ ಮಿನಿಸ್ಟ್ರು ಹಾಗೂ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಜಿತ್ ಪವಾರ್ ದಾದಾ ಅವರ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿ ಈ ದೇಶಕ್ಕೆ ಮರೆಯಲಾರದ ನಷ್ಟವನ್ನು ಉಂಟು ಮಾಡಿದ್ದಾರೆ. ಯಾಕಂದರೆ ಅವರು ಮಹಾರಾಷ್ಟ್ರದಲ್ಲಿ ಮಹಾಯುತಿ ಸರ್ಕಾರದಲ್ಲಿ ಇವಾಗ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಹಾಗೂ ಹಲವಾರು ಬಾರಿ ಈ ರಾ ಮಹಾರಾಷ್ಟ್ರ ರಾಜ್ಯದಲ್ಲಿ ತಮ್ಮದೇ ಆದ ನಾಯಕತ್ವದಲ್ಲಿ ಆರು ಬಾರಿ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ಮಾಡಿದ್ದು ಕೀರ್ತಿ ಇವತ್ತು ಅಜಿತ್ ಪವಾರ್ ಅವರಿಗೆ ಸಲ್ತದ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಜಲಸಂಪನ್ಮೂಲ ಸಚಿವರಾಗಿ ಕಾರ್ಯ ಮಾಡಿದ್ದಾರೆ, ಇಂಧನ ಸಚಿವರಾಗಿ ಕಾರ್ಯ ಮಾಡಿದ್ದಾರೆ ಹಾಗೂ ನಗರಾಭಿವೃದ್ಧಿ ಮಂತ್ರಿಗಳಾಗಿ ಅನೇಕ ಮಹಾರಾಷ್ಟ್ರ ಆರ್ಥಿಕತೆಯಲ್ಲಿ ಈ ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಒಯ್ದ್ರಾಗ ಅದು ಅಜಿತ್ ಪವಾರ್ ಅವರು ಬಹಳ ಮಹತ್ವದ ಪಾತ್ರ ಆದ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಾಗ ನೆನ್ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಇವತ್ತು ಅವರ ಮರಣ, ಅವರು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರು ಅಜಿತ್ ಪವಾರ್ ಅವರು ಇನ್ನೊಮ್ಮೆ ಈ ಭಾರತ ದೇಶದಲ್ಲಿ ಆ ಬಾರಾಮತಿಯಲ್ಲಿ ಇವತ್ತು ಜನಿಸಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಾಗ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಲಕ್ಷ್ಮಿ, ಎನ್ ಸಿ ಪಿ ಕರ್ನಾಟಕದ ಆಡಳಿತ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ನಾವು ಪ್ರ ಪ್ರದೀಪ್ ಕುಮಾರ್, ಹೂಡಿ ಪ್ರದೀಪ್ ಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ನಮ್ಮದೇ ಆದ ಒಂದು ತಂಡದಿಂದ ನಾವು ಎನ್ ಸಿ ಪಿನ ಪ್ರತಿ ಪ್ರತಿನಿಧಿಸ್ತಾ ಇದ್ವಿ. ನಮಗೆ ದಿಟ್ಟ ನೇರ ಇರುವಂಥ ಅಜಿತ್ ಪವಾರ್ ಅಂತಹ ಒಂದು ನ್ಯಾಷನಲ್ ಮುಖಂಡರ ಒಂದು ಅಧೀನದಲ್ಲಿ ನಾವಿರೋದು ನಾವು ಹೆಮ್ಮೆ ಅಂತ ಅಂದ್ಕೊಳ್ತೀವಿ. ಇವತ್ತು ಅವ್ರನ್ನ ನಾವು ಕಳ್ಕೊಂಡು ನಾವು ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗದೆ ನಾವು ನಿಂತಿರ್ತಿದ್ವಿ. ಬಟ್ ಅವರ ವಿಚಾರಗಳನ್ನು ನಾವು ಯಾವತ್ತೂ ಸಾಯಲಿಕ್ಕೆ ಬಿಡದೆ ಅವರ ಒಟ್ಟಿಗೆ ನಾವು ಅವರ ಒಂದು ನೆನಪಾಗಿ ನಾವು ಅವ್ರನ್ನ ನಮ್ಮ ಇದರಲ್ಲಿ ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ.